ಅದಕ್ಕೆ ದೊಡ್ಡವ್ರು ಹೇಳೋದು ಮನ್ಯಾಗ ಒಂದು ಹೆಣ್ಣಿರ್ಬೇಕಂತ ಹೇಳಿ. ದೊಡ್ಡ ದಿಮಾಕ ಮಾಡಿ ಬಿಟ್ಟು ಬಂದೆ ನನ್ನ ಹೆಂಡ್ತಿನ. ಈಗ ನೋಡಿದ್ರ ನನಗೆ ನೋಡಿದ್ರೆ ಒಂದು ಚಹಾ ಮಾಡ್ಕೊಳಕ್ಕೂ ಬರಲ್ಲ. ಕೊನೆಗೆ ನನ್ನ ತಂಗಿಯರ ಇದ್ದಿದ್ರೆ ಮಾಡಿಕೊಡ್ತಿದ್ಲ. ಈಗ ಏನು ಮಾಡೋದಪ್ಪ, ಹೊರಗ ತಿನ್ನದ ಖಾನಾವಳಿ ಊಟನ ಗತಿ ಆತ. ಒಂದಿವ್ಸ ನೀರರ ಕುಡ್ದು ಹೋಗೋಣ. ಚಾ ಅಂತೂ ಮಾಡೋರು ಯಾರೂ ಇಲ್ಲ. ಅಲ್ಲೇ ಹೊರಗೋಗಿ ನಾಷ್ಟ ಮಾಡಿ ಏನ್ರ ತಿಂದು ಹೋಗ್ಬಿಡ್ತೀನಿ. ಮಲ್ಲು ಸೀರೆ ಸವಿಗಾನ, ಎದೆ ಜಲ್ಲೆನೆ ಹೂವಿನ ಬಾಣ. ಸಖಿ.
ಅಣ್ಣ.
ನನ್ನ ತಂಗಿ ಬಂದ್ಬಿಟ್ಲು. ಏ, ಏನಾತು? ಅಲ್ಲವಾ, ಒಮ್ಮಿದ ಮಕ್ಳು ಹಿಂಗ್ ನೆಲಕ್ ಬಿದ್ದು ಉಳ್ಳಾಡಕತ್ರ ನಾ ಏನ್ ಅನ್ಕೊಳ್ಳಿ? ಏನಾತ್ ಸರಿತಾ, ಎದಕ್ ಹಿಂಗಳಾಕತ್ತಿದಿ? ಏನಾತು? ನನಗ ಖರೇನ ಖರೇನ ಭಾಳ ಗಾಬರಿ ಆಕತ್ತದವ. ಏನಾತ ಸರಿತಾ, ಹಿಂಗ್ಯಾಕ್ ಬಂದಿ? ಅದು ಇಷ್ಟು ಮುಂಜಾನೆ? ಯಾ ಸರಿತಾ.
ನನ್ನ ಜೀವನೆಲ್ಲ ಹಾಳಾಗೋತಣ್ಣ, ನನ್ನ ಜೀವನೆಲ್ಲ ಹಾಳಾಗೋತು. ನಾ ಯಾರನ್ ದೇವ್ರಂತ ನಂಬಿದ ಅವ್ರ ನನಗ್ ಮೋಸ ಮಾಡ್ಬಿಟ್ರಣ್ಣ.
ಏನ್ ಹೇಳಕತ್ತೀನಿ, ನಂಗೆ ಅರ್ಥನ ಆಗ್ವಲ್ದು ಸರಿತಾ. ಮೊದ್ಲಿದ್ದಳು ಮ್ಯಾಲ ಎದ್ದೇಳು ಮೊದ್ಲು. ಹೇಳಿಲ್ಲಿ ನೀನು ಮೊದ್ಲು ಹೇಳು.
ನನ್ನ ಜೀವನ ಮುಗಿತಣ್ಣ. ನಾ ಬದುಕಿ ಏನ್ ಮಾಡ್ಲಣ್ಣ, ನಾ ಬದುಕಿ ಏನ್ ಮಾಡ್ಲಿ?
ಸರಿತಾ, ನಾನು ನಿನ್ನ ಕೈ ಮುಗಿತೀನಿ, ಏನಾತ ನನ್ನ ವಿವರವಾಗಿ ಹೇಳು. ನಿಂಗ ಅಳೋದು ಕರೆಯೋದು ಮಾಡಿದ್ರೆ ನಂಗೆ ಏನ್ ತಿಳಿತೈತಿ?
ಅಣ್ಣ, ಅಣ್ಣ, ಇವ್ರು ನಂಗೆ ಮೋಸ ಮಾಡ್ಬಿಟ್ರಣ್ಣ, ಇವ್ರು ನಂಗೆ ಮೋಸ ಮಾಡ್ಬಿಟ್ರು.
ಯಾರವ್ವ ನಿನ್ನ ಗಂಡನ? ಏನ್ ಮಾಡಿದ? ಏನಾತಲ್ಲಿ ನಿಮ್ ಊರಾಗ? ನಾನ್ ನಿನಗೆ ಅದಕ್ಕ ಹೇಳ್ದೆ, ಒಂಚೂರು ತಾಳ್ಮೆಯಿಂದಿರವ್ವ ತಾಳ್ಮೆಯಿಂದಿರು ಅಂತಂದು. ಸಿಟ್ನಾಗ ಏನ್ರ ಮಾತಾಡ್ದೇನೆ?
ಅಣ್ಣ, ನಾನೇನಾರ ಮಾತಾಡಿ ಅಲ್ಲಿ ಏನಾರ ಆಗಕ್ಕಿನ್ನ ಮುಂಚೆಕ ನಿಮ್ಮ ಮಾವನ ನನಗೆ ಮೋಸ ಮಾಡ್ಬಿಟ್ರಣ್ಣ, ನನಗೆ ಮೋಸ ಮಾಡ್ಬಿಟ್ರು. ಅವ್ರ ಮನ್ಯಾಗ ಅದಾಳಲ್ಲ ಆಕಿ ಪವಿತ್ರ ಅನ್ನೋ ಹುಡುಗಿ, ಆಕಿನ್ನ ಮದುವೆ ಆಗ್ಯಾರ ನಿಮ್ಮ ಮಾವ ಗುಟ್ಟಂಗ್ ಮದುವೆ ಆಗಿ ನನ್ನನ್ನ ಏನೇನೋ ಸುಳ್ಳು ಹೇಳಿ ಬ್ಯಾರೆ ಕಡೆ ಕಳಿಸಿ ಅವ್ರು ಕಾರ್ಯ ಮಾಡ್ಕೊಳಕತ್ತಿದ್ರಣ್ಣ, ಅವ್ರು ಕಾರ್ಯ ಮಾಡ್ಕೊಳಕತ್ತಿದ್ರು.
ಏನ್ ಹೇಳಕತ್ತಿ ನೀನು? ಆ ಸಣ್ಣ ಹುಡುಗಿ ಮದುವೆಗೆ ನಿನ್ನ ಗಂಡ? ನಿನ್ನ ಗಂಡಗೆ ಏನ್ ಬಂದಿತ್ತವ?
ಯಾರಿಗ್ ಗೊತ್ತಣ್ಣ, ಅದನ್ನೆಲ್ಲ ಕೇಳ ನಾನು ಏನ್ ಮಾಡ್ಲಿ? ನನಗಾಗಿರೋ ಮೋಸ ಕೇಳ, ಎದಕ್ ಮದುವೆ ಅದೇ ಅಂತ ಕುತ್ಕೊಂಡು ಅವ್ರನ್ನ ಕೇಳ್ಕೊಂಡ್ ಕುತ್ಕೊಳ್ಳ. ಅದಕ್ಕ ಮುಂಜಾಲಾಗವರೆಗೂ ಹೆಂಗ ಕಾದೆ, ಎದ್ದು ಇತ್ಲಾಗ್ ಬಂದ್ ನಾನು. ನನಗೆ ಇನ್ನವ್ರ ಜೊತೆ ಬಾಳೆ ಮಾಡಕ್ ಇಷ್ಟ ಇಲ್ಲಣ್ಣ. ನಾನು ಅವ್ರ ಇಲ್ಲಿ ಬರೋದ್ ಬೇಡ, ನಾನು ಅವ್ರ ಮನೆಗೂ ಹೋಗಲ್ಲ. ಅವರು ಎಲ್ಲದರೀಗ ಎಲ್ಲದರನ್ನ?
ಅಲ್ಲವಾ, ನೀ ಒಮ್ಮೆ ಮಕ್ಳೇ ಬಂದು ಏನೇನ ಹೇಳಕತ್ತಿದಿ? ನಿನ್ ಗಂಡ ಇಲ್ಲೆಲ್ಲಿ ಬಂದನವಾ? ನಿನ್ ಜೊತೆಗೆ ಅಲ್ಲೇ ನಿಮ್ಮೂರಾಗ ಇದ್ನಲ್ಲ, ಬಂದಿಲ್ಲವ ಇಲ್ಲಿಗೆ?
ಬಂದಿಲ್ಲ. ಮತ್ತವ್ರು ನಿನ್ ರಾತ್ರಿನ ಹೋದ್ರಲ್ಲಣ್ಣ, ನಾನು ಇನ್ಯಾವತ್ತು ನಿಂಗ್ ಮಕ ತೋರ್ಸಲ್ಲ ಅಂತ ಹೋದ್ರು.
ಏನ್ ಹೇಳಕತ್ತೀವ? ಹಂಗ ಹೇಳಿ ಹೋದ್ರ? ಇಲ್ಲ, ಅವ್ರಿಲ್ಲಿ ರಾತ್ರಿನೂ ಬಂದಿಲ್ಲ, ಈಗೂ ಬಂದಿಲ್ಲ ಬಿಡು. ಇಲ್ಲ ಇಲ್ಲ, ಅವ್ರು ಇಲ್ಲಿ ಬಂದೇ ಇಲ್ಲ.
ಓಹೋ ಹೋ, ಹಿಂಗ್ ಹೇಳಿ ನಾ ಹೋಗಿ ಅವ್ರು ಹೋಗ್ಯಾರಂತೇಳಿ ನಾ ಇಲ್ಲಿ ಬರ್ತೀನಿ ವಾಪಸ್. ಅವ್ರ ಅತ್ತಿ ಮಗಳ ಜೊತೆಗೆ ಅಲ್ಲಿ ಕಾರ್ಯ ಮಾಡ್ಕೊಂಡು ಚಂದಾಗಿ ಸಂಸಾರ ಮಾಡ್ಬೇಕಂತೇಳಿ ಅವರು ಎಲ್ಲ ಹೊಂಚಾಕ್ಯಾರಣ್ಣ, ಹೊಂಚಾಕ್ಯಾರ. ಅದಕ್ಕೆ ನನಗೆ ಸುಳ್ಳು ಹೇಳಿ ಇಲ್ಲಿ ಬಂದಾರಂತ ಅನ್ಕೊಂಡೆ. ಆಯ್ತು ಬಿಡು, ಹೆಂಗೋ ಬರ್ಲಿಲ್ಲಲ್ಲ ಅಷ್ಟೇ ಸಾಕು. ನಾ ಹೆಂಗೋ ನೆಮ್ಮದಿಗಿರ್ತೀನಣ್ಣ. ನಿನ್ಗ ಕೊನೆವರೆಗೂ ಭಾರ ಆಗ್ಬಿಟ್ಟೆ ನಾನು, ಭಾರ ಆಗ್ಬಿಟ್ಟೆ.
ಅದೇನಾರ ಇರ್ಲವ, ಮೊದ್ಲಿ ತಾಳ್ಮೆ ತಗೋ. ಮಾವರ್ ಯಾಕೆ ಹಂಗ್ ಮಾಡ್ತಾರ? ಅವ್ರ ಮಾಸ್ತರ್ದರವ, ಅವ್ರು ಆದಂತ ಮೌಲ್ಯ ಸಿದ್ಧಾಂತ ಇಟ್ಕೊಂಡ್ ಬದುಕರವ್ರು. ಅವ್ರ ಹಂಗ್ ಮಾಡಕ್ ಸಾಧ್ಯ ಇಲ್ಲ. ನೀನು ಸ್ವಲ್ಪ ನೆಮ್ಮದಿ ಕೇಳ್ಬೇಕಾಗಿತ್ತು, ಏನಾತು ಏನು ಏನಿಲ್ಲ ಅಂತಂದು. ಹಂಗ್ಯಾಕೆಲ್ಲ ಅವಸರ ಮಾಡಿ ಹಿಂಗ್ ಮಾಡ್ದಿ? ಈಗ ಅಲ್ಲೇ ಉಳ್ಕೊಂಡಾರನವ್ರು?
ಯಾರಿಗ್ ಗೊತ್ತಣ್ಣ, ಯಾರಿಗ್ ಗೊತ್ತು?
ಆತು, ಮ್ಯಾಗೆದ್ದೇಳಿ ಮ್ಯಾಗೆದ್ದೇಳಿ ಮೊದ್ಲು. ಎಂದೂ ಇಲ್ದೇ ಇರೋದು ಇವತ್ತ ಕಸದ ಗಾಡಿ ಬಂದೈತ್ರಿಪ್ಪ ಮುಂಜಾನೆ. ನಾನು ನಿನ್ನೆ ರಾತ್ರಿ ವಿಡಿಯೋ ಮಾಡಿಲ್ಲ, ಬೆಳಗ್ಗೆ ಮಾಡಕತ್ತೀನಿ. ಸ್ವಲ್ಪ ಸೌಂಡ್ ಬರುತ್ತಾ ಕೇಳ್ತಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡ್ರಿ, ಬೇಜಾರಾಗ್ಬೇಡ್ರಿ.
ನಾ ಇಲ್ಲೇ ಇರ್ತೀನಣ್ಣ. ಅವ್ರು ಏನಾರ ಬಂದ್ ಕರೆದ್ರು ನನ್ ಕಳಿಸ್ಬೇಡ, ಅವ್ರು ನಿಮ್ಮ ಮನ್ಯಾಗೂ ಇಟ್ಕೋಬೇಡ. ನಂಗಿನ್ನವ್ರ ಜೊತೆಗೆ ಇರಕ್ಕಾಗಲ್ಲಣ್ಣ, ಇರಕ್ಕಾಗಲ್ಲ. ನಾನೊಬ್ಬಕಿನ್ ಜಾಸ್ತಿ ಆಗಲ್ಲಲ್ಲ, ನಿನ್ನ ಹೆಂಡತಿಗೆ ಹೇಳು. ನನ್ನೊಬ್ಬಕಿನ್ ಹೆಂಗ ಹೆಂಗ ಅನುಸರಿಸ್ಕೊಂಡು ಹೋಗಕ್ಕೆ ಹೇಳಣ್ಣ.
ಆತವ ಆತು, ನೀವೊಂದಿಟ್ಟು ಸಮಾಧಾನ ಮಾಡ್ಕೊ ಮೊದ್ಲು, ಮಾತಾಡೋಣಂತ. ಬಾ. ಅಲ್ಲಿಂದ ಬಂದಿದ್ದಿ, ಏನು ತಿಂದಿಯ ಬಿಟ್ಟಿಯ ಉಂಡಿಯ ಇಲ್ಲ? ನಡಿ, ಒಂದಿಟ್ಟು ಚಾ ಮಾಡ್ಕೊಡ್ತೀನಿ ನಡಿ.
ನಂಗೇನು ಬೇಡಣ್ಣ, ನಂಗೇನು ಬೇಡ. ನೀರೊಲಿಗೆ ಬೆಂಕಿ ಹಾಕಿ ಏನು?
ಹ್ಞೂನವ್ವ, ನೀರೊಲಿಗೆ ಬೆಂಕಿ ಹಾಕೀನಿ. ಆದ್ರೆ ನಾ ಸಾಲಿಗೆ ಹೋಗ್ತೀನಿ ಅಂತಂದು ನಂದಿಸಿನಿ, ಹಾಕ್ಕೊಡ್ತೀನಿ ನಡಿ. ನಾನು ಇವತ್ತು ಸಾಲಿಗೆ ಹೋಗೋದಿಲ್ಲ, ನಿನ್ನ ಜೊತೆಗೆ ಇರ್ತೀನಿ, ರಜೆ ಹಾಕ್ತೀನಿ ನಡಿ.
ಬೇಡಣ್ಣ ಬೇಡ, ನನ್ ಸಂಬಂಧ ನೀನ್ ಯಾಕಣ್ಣ ರಜಾ ಹಾಕ್ತಿ? ನೀನೇನು ಹಾಕದ್ ಬೇಡ, ಹೋಗಣ್ಣ ಹೋಗು. ನಿಂಗ್ ನಾಷ್ಟ ಮಾಡ್ಕೊಡ್ತೀನಿ ತಡಿ.
ಇಲ್ಲ ಇಲ್ಲ, ಏನು ಮಾಡ್ಬೇಡ ನೀನು. ಒಂದಿಟ್ಟು ಸಮಾಧಾನ ಮಾಡಿಕೊಂಡು ಜಳಕ ಮಾಡಿ ನೀನು ಒಂದಿಟ್ಟು ವಿಶ್ರಾಂತಿ ಮಾಡ, ನಿಮ್ಮಕ್ಕ ಒಂದಿಟ್ಟು. ಹಾಂ, ನಾನು ಹೋಗಿ ಇಲ್ಲೇ ಬಸಮ್ಮನ ಹೋಟ್ಲ್ದಾಗ ಒಂದು ಪ್ಲೇಟ್ ಪೂರಿ ಕಟ್ಸ್ಕೊಂಬರ್ತೀನಿ. ಹಾಂ, ಚಾ ಒಂದು ಮಾಡ ಯವ್ವ, ಪುಣ್ಯ ಬರ್ತೀನಿ ನಿಂಗೆ.
ಆತಣ್ಣ, ಜಳಕಕ್ಕೆ ಹೋಗಿ ನಾನು ನೀರಲ್ಲಿ ಬೆಂಕಿ ಹಾಕೋತೀನಿ ನಾನು. ನಿನಗೆ ಎಷ್ಟಂತ ಭಾರ ಆಗ್ಲಿ ಅಣ್ಣ, ನಿನಗೆ ಎಷ್ಟಂತ ಭಾರ ಆಗ್ಲಿ. ಏಯ್ ಕರಿಯಪ್ಪ, ನನ್ನ ಮಗನ ಎಲ್ಲದನವ?
ಏ ಪವಿತ್ರ, ನೀ ಯಾಕೆ ಇಲ್ಲಿಗೆ ಬಂದಿ? ನೀವ್ ಯಾಕೆ ಇಲ್ಲಿಗೆ ಬಂದ್ರಿ ಅತ್ತಿಯರ? ನಿಮಗೆ ಹೇಳಿದ್ನಿಲ್ಲ ನಾನು. ನೀವ್ ಯಾಕೆ ಇಲ್ಲಿಗೆ ಬಂದ್ರಿ ಅಂತೀನಿ ನಾನು. ಇದು ನನ್ನ ಮನಿ, ನಿಮ್ ಮನಿ ಅಲ್ಲ. ಇಲ್ಲಿ ಅಧಿಕಾರ ನಿಮ್ದು ನಡೆಯೋದಿಲ್ಲ. ಯಾಕೆ ಬರಬಾರ್ದು? ಯಾಕೆ ಬರಬಾರ್ದು? ನನ್ನ ಮಗ ಎಲ್ಲಿರ್ತಾನ ಅಲ್ಲಿ ನನ್ನ ಸೊಸಿ ಇರ್ತಾಳ. ನಿನ್ನ ಮನಿ ಆದ್ರೇನು, ಬ್ಯಾರೆ ಮನಿ ಆದ್ರೇನು? ಅಷ್ಟಿತ್ತಂದ್ರೆ ನನ್ನ ಮಗ ಬ್ಯಾರೆ ಮನಿ ಮಾಡ್ಕೊಂಡು ನನ್ನ ಸೊಸಿನ ನಿನ್ನ ಇಟ್ಕೋವಲ್ಲಕ್ಕ. ಬಿಡ ಬ್ಯಾಡ ಅಂದ್ರೆ ಬಿಡುವಲ್ಲಕ್ಕ. ನೀನು ನಿನ್ ತವ್ರ ಮನ್ಯಾಗ ಬಿಟ್ಟು ಚಂದಾಗ ಬಾಳೆ ಮಾಡ್ತಾನ ನನ್ನ ಮಗ. ಎಲ್ಲದನ? ಎಲ್ಲಿ ಬಚ್ಚಿಟ್ಟಿಲ್ಲ ನನ್ನ ಮಗನ್ನ?
ಅಮ್ಮರ, ಚಂದಗ ಮಾತಾಡ್ರಿ. ಏನ್ರಿ ಅದು ಮಾತಾಡೋದು? ನಂದು ಊರಾಗ ಒಂದು ಹೆಸರೈತ್ರಿ ನಂದು, ಅದಕ್ಕ ಮರ್ಯಾದೆ ಕೊಡೋದು ಕಲೀರಿ.
ಅಯ್ಯ ಮುಲ್ಲ, ಹಳೆ ಮುಲ್ಲ, ನಿನ್ನ ಮಕ ನಾಯಿ ನೆಕ್ಕ, ನಿನಗೆಂತ ಮರ್ಯಾದೆ? ಆ, ನಿನಗೆಂತ ಮರ್ಯಾದೆ ಕೊಡ್ಬೇಕ? ನಾನು ನೋಡಕತ್ತೀನಿ, ನಿನ್ ತಂಗಿ ಮಾಡ ರಂಪರಗಳಿ ಒಂದ ಯಾಡ ಏನಂತ ಹೆಣ್ಣಂತ ಬೆಳೆಸಿರ ಏನ್ ಕತ್ತಿನ? ಒಂದಿಟ್ಟು ದೊಡ್ಡರ ಮರ್ಯಾದೆ ಕೊಡೋದು ಗೊತ್ತಿಲ್ಲ, ಒಂದ್ ಕೆಲ್ಸ ಬರೋದಿಲ್ಲ, ಒಂದ್ ಬಗಸಿ ಬರೋದಿಲ್ಲ, ಒಂದ್ ಏನಿತ್ತಂದ್ ಕಡ್ಡಿ ತೆಗೆದಿತ್ತ ಇಡಕ್ ಬರೋದಿಲ್ಲ ನಿನ್ ತಂಗಿಗೆ. ಅಂತಾಕಿನ ನನ್ನ ಮಗ ಕಟ್ಟಿ ಈ ವರ್ಷನು ನಮ್ಮ ಮನ್ಯಾಗ ದೀಪ ಇಲ್ಲಾರ್ದಂಗ ಆಗೋಗೈತಿ. ನಮ್ಮ ಮನ್ಯಾಗ ನಗು ಇಲ್ಲ, ನಮ್ಮ ಮನ್ಯಾಗ ಶಾಂತಿ ನೆಮ್ಮದಿ ಏನೂ ಇಲ್ಲ, ನಮ್ಮ ಮನ್ಯಾಗ ವಂಶೋದ್ಧಾರಕ ಅನ್ನೋದ ಇಲ್ಲ. ಅದಕ್ಕೆಲ್ಲ ಕಾರಣ ಯಾರು? ನಿನ್ ತಂಗಿ. ಹಾಳಾದ ದರಿದ್ರನ್ನ ನಮ್ಮ ಮದುವೆ ಆಗ್ಬೇಡಲ್ಲ ಅಂದೆ ನನ್ನ ಮಗ್ಗ, ಕೇಳಲಿಲ್ಲ ಅವ. ಮದುವೆ ಬಂದು ನಮ್ಮ ಜೀವನ ತಿನ್ನೋದಲ್ದ ಓಡಿ ಹೋಗ್ತಾರ, ಓಡಿ ರಾತ್ರೋ ರಾತ್ರಿ. ಇವತ್ತು ಯಾಕ ನಾ ವಿಡಿಯೋ ಮಾಡೋದಿದೆ ಸರಿ ಇಲ್ಲ, ಒಂದು ವಿಡಿಯೋ ಇಲ್ಲ. ನಮ್ಮ ನಾಯಿ ಒದರುತ್ತ, ನಮ್ಮ ಮಿಕ್ಸಿ ಮಾಡ್ತಾಳ, ಕಸದ ಗಾಡಿ ಬರತ್ತ. ಪ್ರಾಬ್ಲಮ್ ಇದು. ಇಷ್ಟರೊಳಗೂ ನಾವು ವಿಡಿಯೋ ಮಾಡಿರ್ತೀವಿ. ಹೆಂಗ ನೀವು ನೋಡಿದ್ರೆ ವ್ಯೂಸ್ ಎಣ್ಸಿ ಎಣ್ಸಿ ಕೊಡ್ತೀರಿ, ಲೈಕ್ ಕೊಡಲ್ಲ. 1000 ಅಂದ್ರೂ ಲೈಕ್ ಆಗೋದೇ ಇಲ್ಲ. ಎಷ್ಟು ಬೇಸರ ಆಗುತ್ತೆ ಗೊತ್ತನ್ರಿ, ಕರೆ ಹೇಳಕತ್ತೀನಿ. ಇಷ್ಟು ಕಷ್ಟಪಟ್ಟದಕ್ಕೂ ಒಂದು ಪ್ರತಿಫಲ ಇರೋದಿಲ್ಲ. ಪ್ಲೀಸ್ ರೀ, ಲೈಕ್ ಮಾಡಿರಿ, 1000 ಮಾಡಿರಿ ನೋಡೋಣ. ಈ ಸರಿ ಮಾತ್ರ ನಿಜವಾಗ್ಲೂ ಮಧ್ಯಾಹ್ನ ವಿಡಿಯೋ ಹಾಕ್ಬೇಕಂದ್ರೆ 1000 ಆಗಿರ್ಬೇಕು ಲೈಕ್, ಅಂದ್ರೆ ಮಾತ್ರ ಮಧ್ಯಾಹ್ನದ ವಿಡಿಯೋ ಹಾಕ್ತೀನಿ. ಬ್ಲ್ಯಾಕ್ ಮೇಲ್ ಅಂತ ಅನ್ಕೊಳ್ಳಿ. ಪ್ಲೀಸ್ ರೀ, ಮಾಡ್ರಿ ಲೈಕು, ಕಮೆಂಟ್ಗಳು ಮಾಡಿ, ಅದನ್ನು ಕಮ್ಮಿ ಮಾಡಿಬಿಟ್ಟಿದ್ದೀರಾ, ಪ್ಲೀಸ್.
ಅಮ್ಮರ, ಹಲ್ಲು ಬಿಗಿ ಹಿಡಿದು ಮಾತಾಡ್ರಿ. ಏನ್ ನೀವು ಮಾತಾಡಕತ್ತೀರ ನನ್ನ ತಂಗಿ ಬಗ್ಗೆ? ನೀವು ಮಾಡಿರೋ ಹಲ್ಕ ಕೆಲಸ ಎಲ್ಲ ಮುಚ್ಕೊಳಕ ನನ್ನ ತಂಗಿ ಮ್ಯಾಗ ಹಾಕಕ್ ಹೋಗ್ಬಿಡ್ರಿ ಏನೂ. ನಾನು ನೋಡಕತ್ತೀನಿ, ಬಂದಾಗಿದ್ದನು ನನ್ನ ತಂಗಿಗ ಅದು ಇದು ಅಂತ ಅನ್ನಕತ್ತೀರಲ್ಲ. ನೀವು ಮಾಡಿರೋ ಕೆಲ್ಸ ಏನ್ ಚಲೋ ಅನ್ರಿ? ಎದಕ್ರಿ ನೀವು ಇನ್ನೊಂದ್ ಮದ್ವಿ ಮಾಡಿದ್ರಿ? ಎದಕ್ರಿ ನೀವು ನಿಮ್ಮಗ್ ಇನ್ನೊಂದ್ ಮದ್ವಿ ಮಾಡಿದ್ರಿ? ನಾಚಿಕೆಗಲ್ಲ ನಿಮಗ? ಎಷ್ಟು ಸಣ್ಣಕ್ಕೆದಲ್ರಿ ಆ ಮಗಳು ವಯಸ್ಸಿನ ಹುಡುಗಿ ತಗೊಂಡೋಗಿ. ಥೂ, ನೀವೆಂತ ಜನ ರೀ?
ಅಯ್ಯ ತೂ ತೂ, ಎದಕ್ಕ ಮಾವ ಬಕಾತ ಮಗಳಿಗೆ ಅನ್ಬೇಡ ನೋಡಿ ಹೇಳಿ ನಾ ನಿನಗ.
ಏ ಹುಡುಗಿ, ಸುಮ್ಮನೆ ನಿಂತ್ಕೊ ನೀನು. ಸಣ್ಣಕ್ಕೆ ಅಂತ ಸುಮ್ಮನದಿ ನಾನು. ಜಾಸ್ತಿ ಏನ್ರ ನೀವು ಉದ್ದುದ್ದಗ ನಾಲ್ಗೆ ಬಿಚ್ಚಿದಿ ಮತ್ ನಾನು ಮನುಷ್ಯನಾಗಿರೋದಿಲ್ಲ.
ಏ ಯಾಕಪ್ಪ, ಯಾಕೆ ನನ್ನ ಸಸಿಗೆ ನೀ ಏನ್ ಬೇಕದ್ನ ಅಂತಿದ್ದಿ? ನಿನಗೆ ಯಾರು ಕೊಟ್ಟಾರ ಅಧಿಕಾರನ? ಆ ನೀವು ಮರ್ತೀರಂತ, ಇದು ನಮ್ಮ ಮನಿ, ನಮ್ ತವ್ರ ಮನಿ ಇದು, ನಿಮ್ ಮನಿ ಅಲ್ಲ. ಬಂದು ನಿಮ್ಮ ಸೊಸಿನ ನಿಮ್ ಎಲ್ಲಾರನ್ನ ಕರ್ಕೊಂಡು ಈ ಮನ್ಯಾಗ ಹೋಗ್ಸಕ. ನಿಮ್ ಮಗ ನಮ್ಮ ಮನ್ಯಾಗಿಲ್ಲ. ನೀವಿಬ್ರು ಬಂದ ದಾರಿಗೆ ಸುಂಕ ಇಲ್ಲ ಅಂತಂದು ಹೋರಿ, ಇಲ್ಲಿಂದ ತೊಲಗ್ರಿ. ಯಾಕೆ ಇಲ್ಲಿ ಬಂದ್ ನನ್ ಜೀವ ತಿನ್ನಕತ್ತೀರಿ? ಹಿಂದಿಂದ ಬಂದಿರ ನನ್ನ ನಾಚಿಕಿಲ್ಲಾರ್ದಾರ ನೀವು. ಮುಚ್ಚ ಬಾಯ್, ಸಾಕ, ಸುಳ್ಳು ಹೇಳ್ಬೇಡ. ಇನ್ನೆಲ್ಲಿ ಹೊಕ್ಕನ, ಎಲ್ಲಿ ಹೊಕ್ಕನ ನನ್ನ ಮಗ? ನನಗೆ ಗೊತ್ತೈತಿ ಎಲ್ಲಿ ಮುಚ್ಚಿಟ್ಟಿ ಅವನ್ನ. ಕರಿ ಲವ್ ನಾಗ್ಯ, ನಾಗ್ಯಾ, ಏ ನಿಮ್ಮ ಮೌನ ನಾಗ್ಯ.
ಯಪ್ಪ, ನಮ್ಮ ತಂಗಿ ನೋಡಾಕ್ ಬಂದಾಗ ಎಷ್ಟು ಗುಮ್ಮನ್ ಗುಸುಗಿದ್ದಂಗಿದ್ದಿ ನೀನು, ಈಗ ಎಷ್ಟು ಮಾತಾಡ್ತಿದಿ? ನಿನ್ನ ಮಗ್ಗ ನಿಮ್ಮವನಂತೀಯ? ಥೂ, ನಾಚಿಗೇಡಿ ಜನ.
ಅಣ್ಣ ಹಿಂಗ ಮಾತಾಡಕತ್ತಾರಣ್ಣ, ಬಾಯಿಗೆ ಏನ್ ಬರುತ್ತದನ್ನ ಹಿಂಗ ಮಾತಾಡಕತ್ತಾರಣ್ಣ. ನನ್ನೊಬ್ಬಕಿನ್ನ ಮಾಡ್ಕೊಂಡು ನಮ್ಮ ಅತ್ತಿ, ಈಕಿ, ಈ ಹುಡುಗಿ, ಇವ್ರವ್ವ ಮೂರು ಮಂದಿ ಸೇರಿ ನನಗೆ ಹಠ ಹಠ ಅಂದ್ರಣ್ಣ, ಹಠ ಹಠ ಅಂದ್ರು.
ನೀ ತಲೆ ಕೆಡ್ಸ್ಕೊಬಿಡವ, ನೀ ತಲೆ ಕೆಡ್ಸ್ಕೊಬೇಡ. ನೀನು ಹೋಗ್, ನಿಂದೇನೈತಿ ನೀ ಕೆಲಸ ಮಾಡಿ ಹೋಗು, ಇವ್ರು ನಾ ವಿಚಾರಣೆ ಮಾಡ್ತೀನಿ.
ಏ ನಡಿಯ, ಹತ್ತಿ ಕುಂದ್ರ ನೋಡೋಣ. ಈಗ ಮನಿಗೆ ಬಂದ್ರೆ ಏನಾರ ಕೂಳ್ ಪಾಳ್ ಹಾಕ್ತಾರ ಏನ? ನಾವೇ ತಲಿಕೇಶಣ್ಣ, ನನ್ನ ಮಗ ಇಲ್ಲದ ನನ್ನ ಮ್ಯಾಗ ಇದು ನಂದ ಮನಿ, ನಾವು ಮಾಡ್ಕೊಂತೀನಿ ಅಂತ ಎದಕ್ ತಲಿಕೇಶಂತೆ? ಹತ್ತಲೆ ಪವಿತ್ರ, ಹತ್ತಮ್ಮ ಇದನ್ನ ಹತ್ತದನ್ನ ತೂಗು ಮಂಚನ ಹತ್ ಕುಂದ್ರ. ನಿಮ್ಮ ಮಗ ನಮ್ಮ ಮನೆಯಾಗಿಲ್ಲ, ಬೇಕಾರ ಹೋಗಿ ನೋಡ್ಕೋರಿ. ನಾನೇ ನಿಮಗ ಬ್ಯಾಡ ಅನ್ನೋದಲ್ಲ, ಹುಡುಕ್ರಿ, ಇಡೀ ಊರಾಗ ಬೇಕಾದ್ರೆ ಹುಡ್ಕೊಂಡ್ ಕರ್ಕೊಂಡ್ ಹೋಗ್ರಿ ನಿಮ್ಮ ಮಗನ್ನ. ನಿಮ್ಮ ಮಗ ನನಗ ಬ್ಯಾಡ ಆಗೈತಿ, ನೀವ್ ಯಾರಿಗ್ಯಾರ ಅತ್ತನ ಕೊಟ್ಟು ಮದ್ವಿ ಮಾಡ್ರಿ, ಇನ್ನೊಂದು ಮದ್ವಿ ಮಾಡೋ ನನಗೇನೈತಿ ಇಷ್ಟು.